ಹೈ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಫನ್ ಆಗಿರುವಂಥ ಟಾಸ್ಕನ್ನು ತುಂಬಾನೇ ಈಗ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. Sangeetha ವಿರುದ್ಧವೇ ಈಗ ತಿರುಗಿ ಬಿದ್ದಿದ್ದಾರೆ ಕಾರ್ತಿಕ್ ಅವರು. ಇದು ಸಂಗೀತಗೆ ಇಷ್ಟ ಆಗ್ತಿಲ್ಲ. ಇವತ್ತು ಸೂಪರ್ ಆಗಿರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ನೆನ್ನೆ ಕೂಡ ಫನ್ ಟಾಸ್ಕ್ ಇತ್ತು, ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಮೇಷ್ಟ್ರಾಗಿ ಕಾಣಿಸ್ಕೊಂಡ್ರು. ಇವತ್ತು ಕಾರ್ತಿಕ್ ಅವರು ಮೇಷ್ಟ್ರಾಗಿ ಕಾಣಿಸ್ಕೊತಾ ಇದ್ದಾರೆ. ವಿನಯ್ ಮತ್ತು ಬೇರೆಯವರು ಕೂಡ ಟೀಚರ್ ಆಗಿದ್ದಾರೆ. ಹೌದು, ಕಾರ್ತಿಕ್, ವಿನಯ್ ಮತ್ತು ಬೇರೆಯವರು ಇವತ್ತು ಟೀಚರ್ ಆಗಿರ್ತಾರೆ. ಬಿಗ್ ಬಾಸ್ನಲ್ಲಿ ಇವರ ಫನ್ ಟಾಸ್ಕ್ ಜಗಳ ಇರಲ್ಲ ಅನ್ಕೊಂಡ್ವಿ, ಆದರೆ ಇವತ್ತು ಸ್ವಲ್ಪ ಜಗಳ ಶುರುವಾಗಿದೆ. ಈಗ ಪ್ರಾಥಮಿಕ ಶಾಲೆಯಾಗಿ ತುಂಬಾ ಚೆನ್ನಾಗಿ ಬರ್ತಿದೆ. ಕಾರ್ತಿಕ್ ಅವರು ಪಾಲಿಟಿಕ್ಸ್ ಕ್ಲಾಸ್ ಅನ್ನ ತಗೋತಾ ಇದ್ದಾರೆ, ಟೀಚರ್ ಆಗಿದ್ದಾರೆ. ಇದು ಸಖತ್ ಗಂಭೀರವಾಗಿ ನಡೆದುಕೊಂಡಿದ್ದಾರೆ. ಫನ್ ಟಾಸ್ಕ್ ಇದು ಸಖತ್ ಸೀರಿಯಸ್ ಆಗ್ಬಿಟ್ಟಿದೆ. Sangeetha ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಮನೆಯಲ್ಲಿ ಯಾರ ಜೊತೆ ರಾಜಕೀಯ ನಡೀತಾ ಇದೆ, ಕೆಟ್ಟದಾಗಿರುವಂತಹ ಪಾಲಿಟಿಕ್ಸ್ ಯಾರು ಮಾಡ್ತಿದ್ದಾರೆ, ರಾಜಕೀಯದ ಬಗ್ಗೆ ಮಾತನಾಡ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ನಡೀತಿರುವಂತಹ ರಾಜಕೀಯ, ಕಂಟೆಸ್ಟೆಂಟ್ಸ್ಗಳ ಜೊತೆ ನಡೀತಿರುವಂತಹ ರಾಜಕೀಯದ ಬಗ್ಗೆ ಮಾತನಾಡ್ತಾರೆ. ಇದು ಸಂಗೀತಗೆ ಇಷ್ಟವಾಗ್ತಿಲ್ಲ. ವಿನಯ್ಗೆ ಸಪೋರ್ಟ್ ಆಗಿ ಮಾತನಾಡ್ತಿದ್ದಾರೆ ಕಾರ್ತಿಕ್. ಇದರಿಂದಾಗಿ ಸಂಗೀತಗೆ ಕೋಪ ಬರ್ತಿದೆ. ಯಾಕೆ ಈ ರೀತಿ ಕಾರ್ತಿಕ್ ಮಾತನಾಡ್ತಿದ್ದಾನೆ, ಯಾಕೆ ಕಾರ್ತಿಕ್ ಇದೀಗ ವಿನಯ್ಗೆ ಬಕೆಟ್ ಹಿಡಿತಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಈಗೇನುವಂತ ಮಾತನ್ನ Sangeetha ಹೇಳ್ತಾ ಇದ್ದಾಳೆ. ನೋಡ್ಬೇಕು ಏನಾಗುತ್ತೆ ಅಂತ. ಆದ್ರೆ ಈಗ ಸದ್ಯಕ್ಕೆ ಇವತ್ತೊಂದು ಫನ್ ಟಾಸ್ಕ್ ನಲ್ಲಿ ಮನಸ್ತಾಪ ಶುರುವಾಗಿದೆ ಕಾರ್ತಿಕ್ ಮತ್ತು Sangeetha ನಡುವೆ. ಸೀರಿಯಸ್ ಆಗಿ ನಡೆದುಕೊಂಡು ಬಿಟ್ಟಿದ್ದಾರೆ ಕಾರ್ತಿಕ್ ಅವರು. ಫನ್ ಆಗಿ ಮಾತನಾಡಬೇಕಾಗಿತ್ತು, ಆದ್ರೆ ಪೊಲಿಟಿಕ್ಸ್ ಅಂದ್ರೆ ರಾಜಕೀಯದ ಬಗ್ಗೆ ತುಂಬಾನೇ ಸೀರಿಯಸ್ ಆಗಿ ಮಾತನಾಡುತ್ತಾರೆ. ಇದರಿಂದಾಗಿ ಸಂಗೀತಗೆ ಹರ್ಟ್ ಆಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ.